ಪ್ರೆಸ್ ಮೀಟ್ ನ ಇಲ್ಲಿ ಆನಂದಪುರ ಭಾಗದಲ್ಲಿ ನಾವು ಮಾಡಕ್ ಹೋಗ್ಲಿಲ್ಲ. ಯಾಕಂದ್ರೆ ಚುನಾವಣಾ ಸಂದರ್ಭದಲ್ಲಿ ನಾವಾಗ್ಲಿ, ಕಲೀಮುಲ್ಲಾ ಅವರಾಗ್ಲಿ, ನಮ್ಮ ಉಮೇಶ್ ಅವರ ಕೂತಿದ್ದಾರೆ, ಮತ್ತು ವಿಜಯಣ್ಣ, ನಮ್ಮ ಬಬುಲ್ ಸಾಹೇಬ್ರು, ಸಾಕಷ್ಟು ಜನ ಈ ಭಾಗದಲ್ಲಿ ನಾವು ಓಡಾಡ್ಬೇಕಾದ್ರೆ ಈಗ ನಮ್ಮ ಸ- ನಾಯಕರು ಗೆದ್ರೆ ಏನು ಹಿಂದೆ ಸರ್ಕಾರದಲ್ಲಿ ಕಡೆಗಣನೆ ಕಡೆಗಣನೆಗೆ ಏನು ಒಳಗಾಗಿತ್ತು ಈ ಏನು ಆಚಾಪುರ ಪಂಚಾಯತಿ, ಅದನ್ನ ಅಭಿವೃದ್ಧಿ ಮಾಡಿ ತೋರಿಸ್ತೀವಿ ಅಂತಕ್ಕಂಥ ಮಾತುಗಳನ್ನ ನಾವು ಆಡಿದ್ವಿ. ಅದೇ ಪ್ರಕಾರ ನಮ್ಮ ನಾಯಕರು ಗೆದ್ದ ಮೇಲೆ ಇಲ್ಲಿ ಹತ್ತಾರು ಕೋಟಿ ರೂಪಾಯಿ ಕೆಲಸಗಳು ಈಗಾಗಲೇ ನೆರ- ನಡ- ನಡೀತಾ ಇದ್ದಾವೆ, ಮುಂದೆ ಕೂಡ ನಡೆಯಲಿದ್ದಾವೆ. ಅವರಿಗೆ ಈ- ಇದೇನು ಶಂಕುಸ್ಥಾಪನೆ ಮತ್ತೆ ಈ ಅಭಿವೃದ್ಧಿ ಕಾರ್ಯಕ್ರಮಗಳ ಮುಖಾಂತರ ನಾವು ಅವರಿಗೆ ಉತ್ತರ ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ನಾವು ಪ್ರೆಸ್ ಮೀಟ್ ಮಾಡಿದ್ರೆ ಅವ್ರನ್ನ ದೊಡ್ಡ ಮಾಡಕ್ ನಾವು ರೆಡಿ ಇಲ್ಲ. ಅವ್ರ ಇರುವಿಕೆಗಾಗಿ ಪ್ರೆಸ್ ಮೀಟ್ ನ ಮಾಡ್ತಾರೆ. ವಾರಕ್ಕೊಂದ್ಸತಿ ಆನಂದಪುರದಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡೋದು ಅವ್ರ ಹಾಬಿ ಆಗಿದೆ. ಅದು ನಾವು ಮಾಡಲ್ಲ. ನಮ್ಮ ನಾಯಕರು ಶಕ್ತವಾಗಿದ್ದಾರೆ. ಶಕ್ತವಾಗಿ ಎಲ್- ಎಲ್ಲಾ ಕೆಲಸಗಳನ್ನು ಇಡೀ ತಾಲೂಕು ಅನಪ್ ಏನು ಆಚಾಪುರ ಅನಪುರ ಭಾಗ ಅಷ್ಟೇ ಅಂತಲ್ಲ, ಇಡೀ ತಾಲೂಕಲ್ಲಿ ಸಾಗರ ಮತ್ತೆ ಹೊಸನಗರ ಭಾಗದ ನಮ್ಮ ಎರಡು ಏನು ಕ್ಷೇತ್ರ ಇದೆ, ಕ್ಷೇತ್ರ ವ್ಯಾಪಿ ನೂರಾರು ಕೋಟಿ ರೂಪಾಯಿ ಕೆಲಸನ ಸಮರೋಪಾದಿ ನಡೀತಾ ಇದೆ. ಏನು ಅಭಿವೃದ್ಧಿ ನಾವೇ ಮಾಡಿದ್ದೀವಿ, ನಾವೇ ಹರಿಕಾರರು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು. ಅಭಿವೃದ್ಧಿ ಅದಲ್ಲ, ಅಭಿವೃದ್ಧಿ ಆಗ್ತಾ ಇರೋದನ್ನ ನೋಡಿ ಸಹಿಸಕ್ಕಾಗದೇ ಅವರು ಉರಿಯಿಂದ, ಹೊಟ್ಟೆ ಉರಿಯಿಂದ ಮಾತಾಡ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ದಯಮಾಡಿ ಅದು ಆಗ್ಬಾರ್ದು. ನೋಡಿದ್ರೆ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಸಂತೋಷ ಪಡಿ. ಮುಂದೆ ಅವ್ರಿಗೆ ಅವಕಾಶ ಸಿಕ್ಕಿದೆ, ಅದನ್ನ ಮಾಡ್ತಾ ಇದ್ದಾರೆ, ಅದನ್ನ ನೋಡಿ ಸಂತೋಷ ಪಡೋಣ, ಮುಂದೆ ಒಳ್ಳೆ ಕೆಲಸಗಳು ಮಾಡ್ಲಿ ಅಂತ ಹಾರೈಸ್ರಿ. ಅದನ್ನ ಬಿಟ್ಬಿಟ್ಟು ಸಲಹೆ ಸಹಕಾರಗಳು ಕೊಡ್ಲಿ. ಅದನ್ನ ಬಿಟ್ಬಿಟ್ಟು ನಿಂದನೆ ಒಳ್ಳೇದಲ್ಲ, ನಿಮಗೆ ಶೋಭೆ ತರಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಸಾಕಷ್ಟು ಕೆಲಸಗಳು ನಾವು ಅನ್ಕೊಂಡಂಗೆ ಈ ಭಾಗದಲ್ಲಿ ನಡೆ ನೆರವೇರ್ತಾ ಇದೆ. ಹಿಂದೆ ಕೂಡ ನಾನು ಈ ಭಾಗದಲ್ಲಿ ಉಸ್ತುವಾರಿ ತಗೊಂಡು ನಾವೆಲ್ಲ.